ರೈತ ಬಂಧುಗಳೇ, ಗ್ರಾಹಕರೇ, ಅದ್ರ ಜೊತೆಗೆ ನಮ್ಮನ್ನು ಬೆಂಬಲಿಸುವಂತಹ ಬೆಂಬಲಿಗರೇ, ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Onion supply TV APMC YouTube ಚಾನಲ್ನಲ್ಲಿ 20K subscriber complete ಆಗಿದೆ. 20,000ದ ಒಂದು ದೊಡ್ಡ ಕುಟುಂಬ ಆಗಿದೆ ಇವಾಗ. ಇದು ನಿಮ್ಮ ಪ್ರೀತಿ ಮತ್ತು ವಿಶ್ವಾಸದಿಂದ ಆಗಿರೋ ಅಂಥದ್ದು. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಹಾಗೆಯೇ ನಿನ್ನ ಮುಂದೆ ಹಾಕುವಂತಹ ಎಲ್ಲ ವೀಡಿಯೋಗಳಿಗೂ ಇದೇ ರೀತಿಯೇ ಸಪೋರ್ಟ್ ಮಾಡಿ. ಅದ್ರ ಜೊತೆಗೆ ನೀವು ನಮ್ಮ ಪ್ರತಿಯೊಂದು ವಿಡಿಯೋನೂ ಸಪೋರ್ಟ್ ಮಾಡ್ತಿದ್ದೀರಾ, ಶೇರ್ ಮಾಡ್ತಿದ್ದೀರಾ, ಲೈಕ್ ಮಾಡ್ತಿದ್ದೀರಾ, ಕಮೆಂಟ್ ಮಾಡ್ತಿದ್ದೀರಾ. ಇಲ್ಲಿವರೆಗೂ ನೀವು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಹಾಗೆಯೇ ನಿನ್ನ ಮುಂದೆನೂ ಕೂಡ ಇದೇ ರೀತಿಯೇ ಸಪೋರ್ಟ್ ಮಾಡಿ. ನಿನ್ನ ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅದ್ರ ಜೊತೆಗೆ ಯಶವಂತಪುರ ಮಾರ್ಕೆಟ್ನ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಮ್ಮ ಗುರಿ 50K subscriber. ಇದಕ್ಕೂ ಕೂಡ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಅಗತ್ಯ. 20K ಅನ್ನೋದು ಇದೊಂದು ನಂಬರಲ್ಲ, ಇದು ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ. ನಿಮ್ಮ ಬೆಂಬಲ ಇಲ್ಲದೇ ಇದ್ದರೆ ನಾವು ಇಲ್ಲಿವರೆಗೆ ತಲುಪೋಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಇನ್ನು ಮುಂದೆನೂ ಕೂಡ ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ಈ 20,000 ಸಬ್ಸ್ಕ್ರೈಬರ್ಗೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. ಎಲ್ಲರಿಗೂ ನಮಸ್ಕಾರ. ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ಮಾರ್ಕೆಟ್ನ ರೇಟು ಎಷ್ಟೆಲ್ಲ ಚೇಂಜಸ್ ಆಗಿದೆ, ಹಾಗೆಯೇ ಶುಂಠಿ ಬೆಲೆ ಜಾಸ್ತಿ ಆಗಿದೆಯಾ ಅಥವಾ ಅದೇ ರೇಂಜಲ್ಲೇ ನಡೀತಿದೆಯಾ, ಆಮೇಲೆ ಆಲೂಗಡ್ಡೆ ರೇಟು ಜಾಸ್ತಿ ಆಗಿದೆಯಾ, ಎಲ್ಲದರ ಬಗ್ಗೆ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಅದ್ರ ಜೊತೆಗೆ ಇವತ್ತು ಫ್ರೆಶ್ ಆಗಿರುವಂತಹ ಶುಂಠಿ ಇದೆ, ಜೊತೆಗೆ ಆಲೂಗಡ್ಡೆ ಕೂಡ ಫ್ರೆಶ್ ಆಗಿದೆ. ರೇಟ್ ಕೂಡ ನಾವಿವಾಗ ಚೆಕ್ ಮಾಡಬೇಕಾಗತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಜೊತೆಗೆ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಹಾಗೆಯೇ ವಾಟ್ಸಪ್ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ಚೆಕ್ ಮಾಡಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 31/7/2025 ಗುರುವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಆಲೂಗಡ್ಡೆ ರೇಟು 30 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇತ್ತು. ಸೊ ಇವತ್ತು ಎಷ್ಟು ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿ ಆಗುತ್ತೆ. ನೋಡಬಹುದು ನೀವು ಆಲೂಗಡ್ಡೆ. ಇದು ಕೂಡ 14 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿ ಆಗುತ್ತೆ. ಸೊ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಬರೋಕ್ಕಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿದೆ ಆಲೂಗಡ್ಡೆ. ಆದರೆ 15 ರೂಪಾಯಿಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಸಿಗ್ತಾ ಇದೆ. ಇದು 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ. ನೋಡಬಹುದು, ಆಲೂಗಡ್ಡೆನ ನೀವು ನೋಡಿದ್ರೇ ಗೊತ್ತಾಗತ್ತೆ ಫ್ರೆಶ್ ಆಗಿದೆ ಅಂತ ಹೇಳಿ. ಇದು ಕೂಡ 16 ರೂಪಾಯಿ ಇದೆ. ಇದು 17 ರೂಪಾಯಿ ಇದೆ, 1700 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಬಿಗ್ ಸೈಜಲ್ಲಿ ಇದ್ದಾವೆ. ಇದು ಕೂಡ 17 ರೂಪಾಯಿ ಇದೆ, 1700 ರೂಪಾಯಿ ಆಗುತ್ತೆ. ನೋಡಬಹುದು, ಬಿಗ್ ಸೈಜಲ್ಲಿ ಇರುವಂತಹ ಆಲೂಗಡ್ಡೆಗೆ ಒಂದೊಳ್ಳೆ ರೇಟ್ ನಡೀತಾ ಇದೆ. ಇದು 19 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1900 ರೂಪಾಯಿ ಆಗುತ್ತೆ.
ಇವತ್ತಿನ ಮಾರ್ಕೆಟ್ನ ರೇಟು ಇದಾಗಿದೆ. 19 ರೂಪಾಯಿಗೆ 1 ಕೆಜಿ ಆಲೂಗಡ್ಡೆ ಸಿಗ್ತಾ ಇದೆ. ಸೊ ಚೆಕ್ ಮಾಡಬಹುದು. ಇದು 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು. ಇವತ್ತು ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಇದು 26 ರೂಪಾಯಿಗೆ 1 ಕೆಜಿ, 1 ಕ್ವಿಂಟಲ್ಗೆ 2600 ರುಪೀಸ್. ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು, ಇಲ್ಲಾಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಇದು 27 ರೂಪಾಯಿ ಕೆಜಿ ಇದೆ. ಇದು 1 ಕ್ವಿಂಟಲ್ಗೆ 2700 ರುಪೀಸ್ ಆಗುತ್ತೆ. ಯಾವುದೇ ರೀತಿ ಡೌಟ್ ಇದ್ದರೆ ನಿಮಗೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕ್ಲಿಯರ್ ಮಾಡ್ಕೊಬಹುದು. ಇದು ಇವತ್ತಿನ ಮಾರ್ಕೆಟ್ನ ರೇಟು ಇದಾಗಿದೆ. 27 ರೂಪಾಯಿ ನಡೀತಾ ಇದೆ. ಇದು ಕೂಡ 27 ರೂಪಾಯಿಗೆ 1 ಕೆಜಿ ಇದೆ. ಇದು 1 ಕ್ವಿಂಟಲ್ಗೆ 2700 ರೂಪಾಯಿ ಆಗುತ್ತೆ. ನೋಡಬಹುದು, ಬಿಗ್ ಸೈಜಲ್ಲಿ ಇದೆ. ಈ ಆಲೂಗಡ್ಡೆ ಹೆಸರು ಪೆಪ್ಸಿ ಆಲೂಗಡ್ಡೆ. ಈ ಆಲೂಗಡ್ಡೆಗೆ ನೋಡಬಹುದು, 28 ರೂಪಾಯಿಗೆ 1 ಕೆಜಿ ಆಲೂಗಡ್ಡೆ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ನಡೀತಾ ಇದೆ, 28 ರೂಪಾಯಿ. ನೋಡಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಂದೊಳ್ಳೆ ರೇಟ್ ಇದೆ. ಇದು ಹೊಸ ತಳಿ. ಈ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಇವಾಗ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೀವು ನೋಡಿಬಿಟ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಯಾವುದೇ ರೀತಿಯ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ಎಷ್ಟೇ ಹಳ್ಳಿಯಲ್ಲಿದ್ರೂ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಹಾಗೆಯೇ ಕಮೆಂಟ್ ಬಾಕ್ಸ್ ಮೂಲಕ ನೀವು ತಿಳಿಸ್ಕೊಡಿ, ನೀವು ಎಷ್ಟು ಕ್ವಿಂಟಲ್ ಈ ಆಲೂಗಡ್ಡೆ ಬೆಳೆದಿದ್ದೀರಾ ಅಂತ ಹೇಳ್ಬಿಟ್ಟು, ಯಾರೆಲ್ಲ ಬೆಳೆದಿದ್ದೀರಾ ಅನ್ನೋದು. ಇವಾಗ ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 10 ರೂಪಾಯಿ ಇದೆ. ನೋಡಬಹುದು, 10 ರೂಪಾಯಿ ಕೆಜಿ. ಚಿಕ್ಕದಾಗಿರುವಂಥದ್ದು ಚಕ್ಕೆ. ಇದಕ್ಕೆ 10 ರೂಪಾಯಿಗೆ 1 ಕೆಜಿ ಶುಂಠಿ ಸಿಗ್ತಾ ಇದೆ. 1000 ರೂಪಾಯಿ ಆಗುತ್ತೆ 1 ಕ್ವಿಂಟಲು. ಇದು 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು 1 ಕ್ವಿಂಟಲ್ಗೆ 2000 ರುಪೀಸ್ ಆಗುತ್ತೆ. ನೋಡಬಹುದು, ಇದು ಕೂಡ ಚಕ್ಕೆ ನೋಡಬಹುದು. ಇದು 46 ರೂಪಾಯಿಗೆ 1 ಕೆಜಿ. ಇದು 1 ಕ್ವಿಂಟಲ್ಗೆ 4600 ರುಪೀಸ್ ಆಗುತ್ತೆ. ನೋಡಬಹುದು, 46 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. 4600 ರೂಪಾಯಿಗೆ 1 ಕ್ವಿಂಟಲ್ ನೋಡಬಹುದು. ಆ ಶುಂಠಿ ರೇಟು ಸೇಮ್ ರೇಂಜಲ್ಲೇ ನಿಂತಿದೆ. ಶುಂಠಿ ರೇಟು ಕಡಿಮೆ ಆಗ್ತಾ ಇಲ್ಲ. ಇದು ಕೂಡ 46 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು 1 ಕ್ವಿಂಟಲ್ಗೆ 4600 ರೂಪಾಯಿ ಆಗುತ್ತೆ. ಯಾವುದೇ ರೀತಿಯ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಶುಂಠಿ ರೇಟು ಜಾಸ್ತಿನೇ ಇದೆ. ಏನು ಟಾಪ್ ರೇಟ್ ನಡೀತಾ ಇದೆಯಲ್ವ, ಅದೇ ರೇಂಜಲ್ಲೇ ಇದೆ. ಶುಂಠಿ ರೇಟು ಕಡಿಮೆನೇ ಆಗಿಲ್ಲ. ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು ನೋಡ್ತಿದ್ದೀರಲ್ವ ವಿಡಿಯೋನ, ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ನೀವು ಒಂದು 2 ವೀಕ್ಸೇ ಆಗೋಯ್ತು ಇವಾಗ ಶುಂಠಿ ರೇಟು ಜಾಸ್ತಿಯಾಗಿ ಸ್ಟೇಬಲಲ್ಲೇ ಇದೆ. ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು ನೀವು ಬಂದು ತಗೊಬಂದು ಮಾರಬಹುದು. ನೀವು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮಗೆ ಗೇಟ್ ಪಾಸ್ ಸಿಗತ್ತೆ, ಅಂಗಡಿ ಕೂಡ ಸಿಗತ್ತೆ. ನೀವು ಯಶವಂತಪುರದಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ಬಂದು ಮಾರಬಹುದು. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 40 ರೂಪಾಯಿ ಕೆಜಿ ಇದೆ. ನೋಡಬಹುದು, 40 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಕಡಿಮೆ ರೇಟಿಂದ ಶುರುವಾಗ್ತಿದೆ ಬೆಳ್ಳುಳ್ಳಿ. 45 ರೂಪಾಯಿಗೆ 1 ಕೆಜಿ. ಚಿಕ್ಕ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ ಕಡಿಮೆ ರೇಟಿಗೆ ಸಿಗತ್ತೆ ನಿಮಗೆ. ನೋಡಬಹುದು, ಯಶವಂತಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಯಾರೋ ಕಮೆಂಟ್ ಮೂಲಕ ಕೇಳ್ತಾ ಇದ್ರಿ, ಹೋಲ್ಸೇಲ್ ರೇಟಿಗೆ ಸಿಗತ್ತಾ ಮೇಡಮ್ ಅಂತ ಹೇಳ್ಬಿಟ್ಟು. ಹೌದು, ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ.
65 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡಬಹುದು. ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದರೆ ಅಂಗಡಿ ಹಾಕಿರೋರಾದರೆ ಹೋಲ್ಸೇಲ್ ರೇಟಲ್ಲಿ ನೀವು ತಗೊಂಡು ಹೋಗಬಹುದು. ಇದು 70 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡಬಹುದು. 70 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಒಂದು ಒಳ್ಳೆ ರೇಟಲ್ಲಿದೆ, ನೋಡಬಹುದು. ಗ್ರಾಹಕರು ಇದನ್ನು ಗಮನಿಸಬೇಕಾಗತ್ತೆ, ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಯಾವ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿಗೆ ಏನು ರೇಟ್ ಇದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಯಾಕಂದರೆ ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಳ್ಬೇಕಾಗತ್ತಲ್ವ, ಹಾಗಾಗಿ ನೀವು ಗಮನಿಸಬೇಕಾಗತ್ತೆ ಇದನ್ನೆಲ್ಲ. ಇದು 85 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ, ನೋಡಬಹುದು. ಫ್ರೆಶ್ ಆಗಿದೆ ಬೆಳ್ಳುಳ್ಳಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು ಇದಾಗಿದೆ. ಏನೇ ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು. ಇದು 100 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ, ಚೆಕ್ ಮಾಡಬಹುದು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಆಗಿದೆ. 100 ರೂಪಾಯಿ ನಡೀತಾ ಇದೆ ಬೆಳ್ಳುಳ್ಳಿಗೆ, ಒಳ್ಳೆ ಬೆಳ್ಳುಳ್ಳಿಗೆ 100 ರೂಪಾಯಿ ನಡೀತಾ ಇದೆ. ಇದನ್ನು ನೀವು ರೈತರು ಕೂಡ ಗಮನಿಸಬೇಕಾಗತ್ತೆ. ಯಾಕಂದರೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಬೆಳ್ಳುಳ್ಳಿಗೆ ಅನ್ನೋದನ್ನ ನೀವು ಡೈಲಿ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವೀಡಿಯೋಗಳನ್ನ ಚೆಕ್ ಮಾಡ್ತಾ ಹೋಗಿ. ಎಲ್ಲ ವೀಡಿಯೋದಲ್ಲೂ ನಿಮಗೆ ಮಾಹಿತಿಗಳನ್ನ ತಿಳಿಸ್ಕೊಡ್ತಾನೆ ಇರ್ತೀವಿ. ಹಾಗೆಯೇ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀವಿ, ಚೆಕ್ ಮಾಡಿಬಿಟ್ಟು ನೀವು ಕೂಡ ಕಾಲ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ತುಂಬ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 10 ರೂಪಾಯಿ ಕೆಜಿ ಇದೆ, ಚಿಕ್ಕ ಸೈಜಲ್ಲಿದ್ದಾವೆ, ನೋಡಬಹುದು. ಇದು 12 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ಈರುಳ್ಳಿ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಾಕಿದ್ದೀನಿ, ಇನ್ನು ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಯಾಕೆ ರೇಟು ಇದು ಕಡಿಮೆ ಇದೆ ಅನ್ನೋದಕ್ಕೆ ಒಂದು ಮಾಹಿತಿನ ಕೊಟ್ಟಿದ್ದೀನಿ. ಇದು 12 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ, ನೋಡಬಹುದು. ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಕಡಿಮೆ ರೇಟು ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇರೋಂಥದ್ದು. ರೈತರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಇದು 13 ರೂಪಾಯಿ ಕೆಜಿ ಇದೆ, 1300 ರೂಪಾಯಿ ಆಗುತ್ತೆ. ಯಾರೆಲ್ಲ ರೈತರು ಈರುಳ್ಳಿ ಬೆಳೆದಿರುವಂತಹ ರೈತರು ವೀಡಿಯೋಗಳನ್ನ ಗಮನಿಸಬೇಕಾಗತ್ತೆ. ಇವತ್ತು ಈರುಳ್ಳಿ ರೇಟು ಯಾಕೆ ಕಡಿಮೆ ಆಗಿದೆ ಅನ್ನೋದಕ್ಕೆ ನಿಮಗೆ ಡೀಟೇಲ್ ಆಗಿ ಒಂದು ಮಾಹಿತಿನ ಕೊಟ್ಟಿದ್ದೀನಿ. ಆ ವಿಡಿಯೋ ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್, ನೋಡಬಹುದು. ಇದು 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ರೈತರು ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ತಂದಿರುವಂತಹ ರೈತರಿಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಯಾವುದೇ ಮಾರ್ಕೆಟಲ್ಲೇ ಆದ್ರೂ ಈರುಳ್ಳಿ ರೇಟು ಇವಾಗ ಕಡಿಮೆನೇ ನಡೀತಾ ಇದೆ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಕ್ವಿಂಟಲ್, ನೋಡಬಹುದು. 15 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದೇ ನಿಮಗೆ ಹೋದ ವರ್ಷ ಇದೇ ಟೈಮಲ್ಲಿ ನಿಮಗೆ 2500, 2600, 2700, 3000, 3500 ತನಕ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಇವಾಗ 1500 ರೂಪಾಯಿ ಟಾಪ್ ರೇಟ್ ಹೋಗ್ತಾ ಇದೆ, ನೋಡಬಹುದು. ಇದು 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು, 15 ರೂಪಾಯಿ ಕೆಜಿ ಆಗುತ್ತೆ. ಇದು 16 ರೂಪಾಯಿ ಕೆಜಿ ಆಗುತ್ತೆ, 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ರೈತರು ಇದನ್ನೆಲ್ಲ ನೋಡಿಬಿಟ್ಟು ನೀವು ಮಾರ್ಕೆಟ್ಗೆ ತಗೊಬಂದು ಮಾರಬೇಕಾಗತ್ತೆ. ಎವ್ರಿ ಡೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ, ವೀಡಿಯೋಗಳನ್ನ ನೋಡ್ಕೊಳ್ಳಿ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್, ನೋಡಬಹುದು. ಈರುಳ್ಳಿಗಳನ್ನ ಗಮನಿಸಬೇಕಾಗತ್ತೆ.
ಗಮನಿಸ್ಬಿಟ್ಟು ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ಬಂದವಾಗ ಕೊಂಡ್ಕೊಳ್ಬೇಕಾಗತ್ತೆ. ಇದರಿಂದ ಗ್ರಾಹಕರಿಗಂತೂ ಏನೋ ಸಮಾಧಾನದಲ್ಲಿ ಬಂದು ಕೊಂಡ್ಕೊಂಡು ಹೋಗ್ತಾರೆ, ಆದರೆ ರೈತರಿಗೆ ಕಷ್ಟ ಆಗ್ತಿರೋದು. ಹೋಲ್ಸೇಲ್ ರೇಟಲ್ಲಿ ಈರುಳ್ಳಿ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಬಹುದು ನೀವು. ಏನೇ ಒಂದು ಡೌಟ್ ಇದ್ರೂ ನೀವು ಕಾಲ್ ಮಾಡಬಹುದು, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ 10 ರೂಪಾಯಿಂದ ಶುರುವಾಗತ್ತೆ ಈರುಳ್ಳಿ ರೇಟು, 18 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಯಾರೆಲ್ಲ ರೈತರು ಈ ವಿಡಿಯೋನ ಗಮನಿಸ್ತಿದ್ದೀರಲ್ವ, ಸೊ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗತ್ತೆ ನೋಡಿ. ಎಲ್ಲೂ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅದ್ರ ಜೊತೆಗೆ ನಾನು ಎಂಡಲ್ಲಿ ಕರ್ನಾಟಕದ onion ಗೆ ಏನು ರೇಟ್ ನಡೀತಿದೆ, ಮಹಾರಾಷ್ಟ್ರ onion ಗೆ ಏನು ರೇಟ್ ನಡೀತಿದೆ, ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ಕೂಡ ತಿಳಿಸಿರ್ತೀವಿ. ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ರೈತರು ನೀವು ಯಶವಂತಪುರ ಮಾರ್ಕೆಟ್ಗೆ ನೀವು ಬೆಳೆದಿರುವಂತಹ ಬೆಳೆನ ತರಬೇಕು ಅಂದರೆ ಏನೆಲ್ಲ ನೀವು ರೂಲ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನ ನಾನು ಎಂಡಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಎವ್ರಿ ವಿಡಿಯೋಗಳಲ್ಲೂ ಹೇಳ್ತಾನೆ ಇರ್ತೀವಿ. ಅದನ್ನು ನೀವು ಗಮನವಿಟ್ಟು ಕೇಳಿದ್ರೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಹಾಗೆಯೇ ಇವಾಗ ನಾವು ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡೋಣ. ನೀವು ನೋಡಬಹುದು, ಗಮನಿಸಬಹುದು, ಇದು ದಾಸನಪುರ ಮತ್ತು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು onion 33,329 bags ಬಂದಿದೆ, ಪೊಟ್ಯಾಟೊ 17,900 ಬ್ಯಾಗ್ಸ್ ಬಂದಿದೆ, ಗಾರ್ಲಿಕ್ 1509 ಬ್ಯಾಗ್ಸ್ ಬಂದಿದೆ, ಜಿಂಜರ್ 338 ಬ್ಯಾಗ್ಸ್ ಬಂದಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸ್ ಆಗಿದೆ. ಅರೈವಲ್ಸಲ್ಲಿ ನೀವು ಗಮನಿಸಬೇಕಾಗತ್ತೆ, ಈರುಳ್ಳಿ ಅರೈವಲ್ಸು ಕಡಿಮೆನೇ ಇದೆ ಅಂತ ಏನು ಜಾಸ್ತಿ ಆಗಿಲ್ಲ. 70-80 ಸಾವಿರ ಬ್ಯಾಗ್ಸ್ಗಳೇನು ಬರ್ತಾ ಇಲ್ಲ. ಆದರೆ 30,000, 35, 40,000 ಬ್ಯಾಗ್ಸ್ಗಳು ಮಾತ್ರನೇ ಇವಾಗ ಯಶವಂತಪುರ ಮಾರ್ಕೆಟ್ಗೆ ಬರ್ತಾ ಇರೋದು. ಆದ್ರೂ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ಕಡಿಮೆ ಇದೆ. ಸೊ ಇದಕ್ಕೆ ಏನು ನಿಖರವಾದ ಮಾಹಿತಿ ಅಂತ ಹೇಳಿಬಿಟ್ಟು ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಬಹುದು. ಹಾಗೆಯೇ ಆಲೂಗಡ್ಡೆ ಮತ್ತು ಶುಂಠಿ ಬೆಳೆದಿರುವಂತಹ ರೈತರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ. ಸೊ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು ಆಲೂಗಡ್ಡೆ ಮತ್ತು ಶುಂಠಿ. ನೀವು ಬೆಳೆದಿರುವಂತಹ ಬೆಳೆನ ನೀವು ತಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಫಸ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಗೇಟ್ ಪಾಸ್ ಕೂಡ ಸಿಗುತ್ತೆ, ಅದ್ರ ಜೊತೆಗೆ ನಮ್ಮ ಅಂಗಡಿ ಕೂಡ ಸಿಗುತ್ತೆ, ನಿಮಗೆ ಚೆಕ್ ಮಾಡಬಹುದು. ಹಾಗೆಯೇ ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರೋದ್ರಿಂದ ನಿಮಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಒಂದು ಒಳ್ಳೆ ರೇಟ್ ಕೂಡ ನಿಮಗೊಂದು ಸಿಗುತ್ತೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬಗ್ಗೆ ಅಪ್ಡೇಟ್ ಆಗಿತ್ತು. ಇವಾಗ ನಾವು ಕರ್ನಾಟಕದ onion ಗೆ ಏನು ರೇಟ್ ನಡೀತಿದೆ ಮತ್ತು ಮಹಾರಾಷ್ಟ್ರ onion ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ಇವಾಗ ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅಂತಲೂ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಅದರಲ್ಲಿ ಕರ್ನಾಟಕದ onion ಗೆ ನೀವು ನೋಡೋದಾದರೆ ಎಕ್ಸ್ಟ್ರಾ ಸೂಪರ್ ಸೈಜು ಇದ್ದಲ್ಲಿ 1500 ರೂಪಾಯಿಂದ 1600 ರೂಪಾಯಿ ತನಕ ನಡೀತಿದೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ಬೋದು, ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟ್ ಬಂದುಬಿಟ್ಟು 1500 ರೂಪಾಯಿಂದ 1600 ರೂಪಾಯಿ. ಹಾಗೆಯೇ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 1300 ರೂಪಾಯಿಂದ 1400 ರೂಪಾಯಿ ತನಕ ನಡೀತಿದೆ. ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1000 ರೂಪಾಯಿ ತನಕ ನಡೀತಿದೆ. ಇದಿಷ್ಟು ಕರ್ನಾಟಕದ onion ಗೆ ಟಾಪ್ ರೇಟು 1500 ರೂಪಾಯಿಂದ 1600 ರೂಪಾಯಿ. ಅದರಲ್ಲಿ ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ onion ಬಂದಿದೆ, 1000 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿಗೆ 1000 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ.
ಇವಾಗ ನಾವು ಮಹಾರಾಷ್ಟ್ರ onion ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡ್ತಾ ಹೋಗೋಣ. ಎಕ್ಸ್ಟ್ರಾ ಕ್ವಾಲಿಟಿ ಸೂಪರ್ ಸೈಜ್ ಇದ್ದಲ್ಲಿ 80 mm ಇದ್ದಲ್ಲಿ 1800 ರೂಪಾಯಿಂದ 1900 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು 1500 ರೂಪಾಯಿಂದ 1600 ರೂಪಾಯಿ ತನಕ ನಡೀತಿದೆ. ಮೀಡಿಯಮು 1200 ರೂಪಾಯಿಂದ 1300 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಗೊಲ್ಟ 1000 ರೂಪಾಯಿಂದ 1100 ರೂಪಾಯಿ ತನಕ ನಡೀತಿದೆ. ಗೊಲ್ಟಿ 500 ರೂಪಾಯಿಂದ 600 ರೂಪಾಯಿ ತನಕ ನಡೀತಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 500 ರೂಪಾಯಿಂದ 800 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 1000 ರೂಪಾಯಿಂದ 1500 ರೂಪಾಯಿ ತನಕ ನಡೀತಿದೆ. ನಾಸಿಕ್ ಕ್ವಾಲಿಟಿಗೆ 1300 ರೂಪಾಯಿಂದ 1600 ರೂಪಾಯಿ ತನಕ ನಡೀತಿದೆ. ಸೊ ಇದಿಷ್ಟು ಕರ್ನಾಟಕ ಮತ್ತು ಮಹಾರಾಷ್ಟ್ರ onion ಗೆ ಏನು ರೇಟ್ ನಡೀತಿದೆ ಅಂತ ಹೇಳಿಬಿಟ್ಟು ನೋಡಬಹುದು. ಮಹಾರಾಷ್ಟ್ರ onion ಗೂ ಕೂಡ ನಿಮಗೆ 18 ರೂಪಾಯಿಂದ 19 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇರೋಂಥದ್ದು. ಸೊ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಕಡಿಮೆ ಇದೆ. ಇದರಿಂದಾಗಿ ರೈತರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ. ನಾನು ಈ ವಿಡಿಯೋದಲ್ಲೂ ಕೂಡ ಒನ್ ಟೈಮು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾಕೆ ಈರುಳ್ಳಿಗೆ ಕಡಿಮೆ ರೇಟ್ ಆಗಿದೆ ಅಂತ ಹೇಳಿಬಿಟ್ಟು. ವಿಡಿಯೋ ಚೆಕ್ ಮಾಡದೇ ಇರೋರು ಇಲ್ಲೂ ಕೂಡ ನೀವು ಕೂಡ ಕೇಳ್ಕೊಳ್ಬಹುದು. ಈರುಳ್ಳಿ ರೇಟು ಕಡಿಮೆ ಆಗೋಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಈ ವರ್ಷದಲ್ಲಿ ಏಪ್ರಿಲ್ ಆ್ಯಂಡ್ ಮೇ ಮಂತಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿದೆ. ಇಡೀ ಕರ್ನಾಟಕದ ಎಲ್ಲ ಕಡೆನೂ ಮಳೆ ಆಗಿದೆ. ಹಾಗಾಗಿ ಕರ್ನಾಟಕದ onion ನು ಆ ಟೈಮಲ್ಲಿ ಬೆಳೆ ಸಿಗುವಂಥ ಟೈಮು, ಆ ಟೈಮಲ್ಲಿ ಮಳೆ ಮತ್ತು ಬಿಸಿಲು ಎರಡೂ ಇರೋದ್ರಿಂದ ಯಾರೆಲ್ಲ ಸ್ಟೋರ್ ಮಾಡಿಡ್ತಾ ಇದ್ದವರಿಗೂ ತುಂಬಾ ತೊಂದರೆ ಆಯಿತು, ಜೊತೆಗೆ ಮಾರುವಂಥವರಿಗೂ ತುಂಬಾ ತೊಂದರೆ ಆಯಿತು. ಆ ಟೈಮಲ್ಲಿ ಕೂಡ ರೇಟ್ ಇರಲಿಲ್ಲ. ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಸ್ಟೋರ್ ಮಾಡಿಟ್ಟು ತಗೊಬಂದು ಮಾರೋರಿಗೂ ಕೂಡ ರೇಟ್ ಇಲ್ಲ. ಯಾಕಂದರೆ ಇವಾಗ ರೇಟು ಕಡಿಮೆನೇ ಇದೆ. ಅದ್ರ ಜೊತೆಗೆ ನಮಗೆ ಮಹಾರಾಷ್ಟ್ರ ಕಡೆಯಿಂದ onion ನು ಜಾಸ್ತಿನೇ ಬರ್ತಾ ಇದೆ ಅರೈವಲ್ಸು, ಅಲ್ಲಿಂದ ನಮಗೆ ಅರೈವಲ್ಸ್ ಜಾಸ್ತಿ ಬರ್ತಿದೆ. ಹಾಗಾಗಿ ನಮ್ಮ ಕರ್ನಾಟಕದ onion ಗೆ ರೇಟು ಕಡಿಮೆ ಇದೆ. ಹಾಗಂತ ಹೇಳಿ ಮಹಾರಾಷ್ಟ್ರ onion ಗೇನು ಜಾಸ್ತಿ ರೇಟ್ ಇಲ್ಲ. ನೋಡ್ಬೋದು, ಇವತ್ತಿನ ಡೇಟಲ್ಲಿ ನೀವು ಚೆಕ್ ಮಾಡೋದಾದರೆ 1800 ರೂಪಾಯಿಂದ 1900 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ಮಹಾರಾಷ್ಟ್ರ onion ಗೆ. ಇದರ ಜೊತೆ ಜೊತೆಯಲ್ಲಿ ಮತ್ತೊಂದು ಮುಖ್ಯ ಕಾರಣ ಏನಂದರೆ ನಮ್ಮ ಕರ್ನಾಟಕದಲ್ಲಿ ಸ್ಟೋರೇಜ್ ಜಾಸ್ತಿ ಇದೆ, ಈರುಳ್ಳಿ ಸ್ಟೋರೇಜು ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ಎಲ್ಲ ರೈತರು, ಕರ್ನಾಟಕದ ರೈತರು ಇವಾಗ ಮಾರ್ಕೆಟ್ಗೆ ತರ್ತಾ ಇದ್ದಾರೆ. ಇದರಿಂದಾಗಿ ಜಾಸ್ತಿನೇ ಬರ್ತಾ ಇದೆ, ಎಲ್ಲ ಕಡೆನೂ ಅರೈವಲ್ಸು ಜಾಸ್ತಿನೇ ಬರ್ತಾ ಇದೆ. ಹಾಗಾಗಿ ಈರುಳ್ಳಿ ರೇಟು ಕಡಿಮೆ ಇದೆ. ಅದ್ರ ಜೊತೆಗೆ ಗ್ರಾಹಕರು ಕೂಡ ಕಡಿಮೆ ಆಗಿದ್ದಾರೆ. ಬಾಂಗ್ಲಾದೇಶಕ್ಕೆ ನಮ್ಮ ಕಡೆಯಿಂದ ಈರುಳ್ಳಿ ರಫ್ತಾಗ್ತಾ ಇತ್ತು, ಅದು ಈ ಟೈಮಲ್ಲಿ ಅದನ್ನು ರದ್ದು ಮಾಡಿದ್ದಾರೆ. ಹಾಗಾಗಿ ನಿಮಗೆ ಈರುಳ್ಳಿ ರೇಟು ಕಡಿಮೆ ಆಗಿದೆ. ಇವಾಗ ನಿಮಗೆಲ್ಲ ಅರ್ಥ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಮೂಲಕ ಕೇಳ್ತಾನೆ ಇದ್ರಿ, ಯಾಕೆ ಮೇಡಮ್ ರೇಟ್ ಕಡಿಮೆ ಆಗಿದೆ, ಯಾವಾಗ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿಬಿಟ್ಟು. ತುಂಬ ಜನ ಕೇಳ್ತಾ ಇದ್ರಿ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಮಂತಲ್ಲಿ ರೇಟು ಜಾಸ್ತಿ ಆಗಬಹುದಾ ಅಂತ ಹೇಳಿ. ಅದು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಮಂತಲ್ಲಿ ಜಾಸ್ತಿ ಆಗತ್ತಾ ಆಗಲ್ವಾ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ.
ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. Yeshwantpur market ಬಗ್ಗೆ ಯಾವುದಾದ್ರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೇಮ್ ನಂಬರಲ್ಲೇ ವಾಟ್ಸಪ್ ಕೂಡ ಇರುತ್ತೆ. ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಚಾಟ್ ಮೂಲಕ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ವಾಟ್ಸಪ್ ಲಿಂಕನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನು ಕೂಡ ನೀವು ಕ್ಲಿಕ್ ಮಾಡಿ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದರೆ ಎವ್ರಿ ಮಾರ್ನಿಂಗ್ 9 ಓ ಕ್ಲಾಕ್ ಒಳಗಡೆನೆ ಎಲ್ಲ ವೀಡಿಯೋಗಳು ಸಿಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ನೀವು ಕೂಡ ಚೆಕ್ ಮಾಡಬಹುದು. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ರೈತರಾಗಿದ್ದರೆ ಇವತ್ತಿನ ರೇಟ್ ಏನಿದೆ ಅಂತ ಹೇಳಿ ನೀವು ಕೂಡ ಗಮನಿಸಬಹುದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ 20,000 ಸಬ್ಸ್ಕ್ರೈಬರ್ಗೆ ತುಂಬು ಹೃದಯದ ಧನ್ಯವಾದಗಳು. ನೀವು ಇದೇ ರೀತಿಯೇ ನಮ್ಮನ್ನು ಬೆಂಬಲಿಸ್ತಾ ಇರಿ, ಇದೇ ರೀತಿಯೇ ಸಪೋರ್ಟ್ ಮಾಡ್ತಾ ಇರಿ. ನೀನು ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಲೈಕು, ಒಂದೊಂದು ಕಮೆಂಟ್, ಒಂದೊಂದು ಶೇರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ವಿಡಿಯೋಗೆ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you for watching.